Hi friends, welcome to Kannada Food Diary. ನಾನು ಇವತ್ತು ನಿಮಗೆ ಅಕ್ಕಿ ಉದ್ದಿನಬೇಳೆ ಇಲ್ಲದೆ ಕೇವಲ ಹತ್ತು ನಿಮಿಷದಲ್ಲಿ ದಿಢೀರಾಗಿ ಈ ಮೂರು ಬ್ರೇಕ್ಫಾಸ್ಟನ್ನು ಹೇಗೆ ತಯಾರಿಸುವುದು ಅಂತ ಇವತ್ತಿನ ವಿಡಿಯೋದಲ್ಲಿ ತಿಳಿಸಿಕೊಡುತ್ತಿದ್ದೇನೆ. ಸಪೋಸ್ ನಿಮಗೆ ಅಪ್ಪಂ, ಉತ್ತಪಂ, ದೋಸೆ ತುಂಬ ಇಷ್ಟ, ಆದರೆ ಯಾರು ಮೂರು ಥರದ ಬ್ಯಾಟರ್ ಮಾಡೋದು ಅಂತ ಆಲಸವಾದರೆ ನನ್ನ ಬಳಿ ಇದೆ the ultimate batter. ಅಂದರೆ ಒಂದೇ ಬ್ಯಾಟರಲ್ಲಿ ಅಪ್ಪಂ, ಉತ್ತಪಂ, ದೋಸೆ ಇನ್ಸ್ಟೆಂಟಾಗಿ ತಯಾರಿಸಬಹುದು. ಬ್ಯಾಟರ್ ತಯಾರಿಸಲು ಬೇಕಾಗುವ ಸಾಮಗ್ರಿಗಳು: ಒಂದು ಕಪ್ ರವೆ, ಒಂದು ಕಪ್ ಮೊಸರು, ಒನ್ ಟೀ ಸ್ಪೂನಷ್ಟು ಉಪ್ಪು ಮತ್ತು ಒನ್ ಟೀ ಸ್ಪೂನಷ್ಟು ಸಕ್ಕರೆಯನ್ನು ತೆಗೆದುಕೊಂಡಿದ್ದೇನೆ. ಒಂದು ಟೇಬಲ್ ಸ್ಪೂನ್ ಅವಲಕ್ಕಿಯನ್ನು ತೆಗೆದುಕೊಂಡಿದ್ದೇನೆ. ಈಗ ಮಿಕ್ಸರ್ ಗ್ರೈಂಡರ್ ಜಾರಿನಲ್ಲಿ ಎಲ್ಲವನ್ನು ಸೇರಿಸ್ಕೊಳ್ತಿದ್ದೇನೆ. ರವೆ ಮತ್ತು ಮೊಸರಿನ ಕ್ವಾಂಟಿಟಿ ಸೇಮ್ ಇರಲಿ. ಒಂದು ಕಪ್ ರವೆ ತಗೊಂಡ್ರೆ ಒಂದು ಕಪ್ ಮೊಸರು ಇರಲಿ. ಸಕ್ಕರೆ ಮತ್ತು ಉಪ್ಪನ್ನು ಸೇರಿಸ್ಕೊಂಡಾದ್ಮೇಲೆ ಇಲ್ಲಿ ನಾನು ಅವಲಕ್ಕಿಯನ್ನು ಒಂದು ಸಲ ನೀರಿನಲ್ಲಿ ತೊಳೆದು ಹಾಕ್ಕೊಳ್ತಿದ್ದೇನೆ. ಅವಲಕ್ಕಿ ಹಾಕ್ಕೊಳ್ಳೋದು ಟೋಟಲಿ ಆಪ್ಷನಲ್ ಆಗಿದೆ, ನಿಮಗೆ ಬೇಕಿದ್ದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಸ್ಕಿಪ್ ಮಾಡ್ಕೊಳ್ಬಹುದು. ಅವಲಕ್ಕಿ ಸೇರಿಸಿ ಆದಮೇಲೆ ನಾನೀಗ ಇಲ್ಲಿ ಅರ್ಧ ಕಪ್ನಷ್ಟು ನೀರನ್ನು ಕೂಡ ಇಲ್ಲಿ ಸೇರಿಸ್ಕೊಳ್ತಿದ್ದೇನೆ. ಹಾಗೆ ಇದನ್ನು ಫೈನಾಗಿ ಗ್ರೈಂಡ್ ಮಾಡ್ಕೊಳ್ಬೇಕು. ಬ್ಯಾಟರನ್ನು ಚೆನ್ನಾಗಿ ರುಬ್ಕೊಂಡಾದಮೇಲೆ ನಾನು ಈ ಬ್ಯಾಟರನ್ನು ಒಂದು ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ಕೊಳ್ತಿದ್ದೇನೆ. ಬ್ಯಾಟರ್ ತುಂಬ ಚೆನ್ನಾಗಿ ಬಂದಿದೆ. ಇದರ ಕನ್ಸಿಸ್ಟೆನ್ಸಿಯನ್ನು ಒಮ್ಮೆ ಚೆಕ್ ಮಾಡಿಕೊಳ್ಳುವ. ಬ್ಯಾಟರ್ ಸ್ವಲ್ಪ ತಿನ್ನಾಗಿಯೇ ಇರಬೇಕು. ನೋಡಿ, ಇಷ್ಟಿರಬೇಕು ಇದರ ಕನ್ಸಿಸ್ಟೆನ್ಸಿಯನ್ನು ನೀವು ಚೆಕ್ ಮಾಡಿಕೊಳ್ಳಿ. ಐದರಿಂದ ಹತ್ತು ನಿಮಿಷದವರೆಗೆ ಬ್ಯಾಟರನ್ನು ಸೈಡಲ್ಲಿ ಇಟ್ಕೊಳ್ಳಿ. ಆಫ್ಟರ್ ಟೆನ್ ಮಿನಿಟ್ಸ್ ಬ್ಯಾಟರ್ ಸ್ವಲ್ಪ ತಿಕ್ಕಾಗಿದೆ. ಈಗ ನಾನು ಇದಕ್ಕೆ ಇನೋವನ್ನು ಸೇರಿಸ್ತಿದ್ದೇನೆ. ಇನೋ ಅಥವಾ ಬೇಕಿಂಗ್ ಸೋಡಾ ಯಾವುದನ್ನಾದರೂ ನೀವು ಸೇರಿಸ್ಕೊಳ್ಬಹುದು. ಈಗ ಇನೋ ಸೇರಿಸಿ ಆದಮೇಲೆ ಇದನ್ನು ಜೆಂಟಲಾಗಿ ಮಿಕ್ಸ್ ಮಾಡಿಕೊಳ್ಳಿ. ಅಟ್ this point ನಾನು ತವಾವನ್ನು ಗ್ಯಾಸ್ ಮೇಲೆ ಬಿಸಿಯಾಗಲು ಇಟ್ಟಿದ್ದೇನೆ. ಈಗ ಮೊದಲನೇದಾಗಿ ಅಪ್ಪಂ ಹೇಗೆ ಮಾಡೋದಂತ ನೋಡ್ಕೊಳ್ಳುವ. ಚೆನ್ನಾಗಿ ಬಿಸಿಯಾದ ತವದ ಮೇಲೆ ನಾನು ಬ್ಯಾಟರನ್ನು ತವದ ಸೆಂಟರಲ್ಲಿ ಹಾಕೊಳ್ತಿದ್ದೇನೆ. ಬ್ಯಾಟರನ್ನು ನಾವು ಸ್ಪ್ರೆಡ್ ಮಾಡ್ಕೊಳ್ಬಾರ್ದು, ಶಾಖದಿಂದ ಅದು ಸ್ವತಃ ಹರಡುವುದನ್ನು ನಿಲ್ಲಿಸ್ತದೆ. ಗ್ಯಾಸ್ ಫ್ಲೇಮನ್ನು ನೀವು ಹೈ ಟು ಮೀಡಿಯಂ ಫ್ಲೇಮ್ ಇಟ್ಕೊಳ್ಳಿ. ಈಗ ನೀವು ಅಪ್ಪಂ ಮೇಲೆ ಏರ್ ಪಾಕೆಟ್ಸ್ ಬೀಳುವುದನ್ನು ನೋಡಬಹುದು. ನೀವು ನೋಡಬಹುದು ಅಪ್ಪಂ ಮೇಲೆ ಎಷ್ಟು ಚೆನ್ನಾಗಿ ಏರ್ ಪಾಕೆಟ್ಸ್ ಬಿದ್ದಿದೆ. ಈಗ ಇದನ್ನು ತೆಗೆದು ಬ್ಯಾಕ್ ಸೈಡ್ ಒಮ್ಮೆ ಚೆಕ್ ಮಾಡುವ. ನೋಡಿ, ಬ್ಯಾಕ್ ಸೈಡ್ ಎಷ್ಟು ಚೆನ್ನಾಗಿ ಕಲರ್ ಬಂದಿದೆ. ಇದು ತುಂಬ ಚೆನ್ನಾಗಿ ಕುಕ್ ಆಗಿದೆ. ಇದನ್ನು ಒಂದು ಸರ್ವಿಂಗ್ ಪ್ಲೇಟಲ್ಲಿ ತೆಗೆದು ನೆಕ್ಸ್ಟ್ ಅಪ್ಪಮನ್ನು ನಾನು ಮಾಡ್ತಿದ್ದೇನೆ. ದಿನಾ ಬೆಳಿಗ್ಗೆ ಬೆಳಿಗ್ಗೆ ಏನು ತಿಂಡಿ ಮಾಡೋದು ಅಂತ ತಲೆ ಬಿಸಿಯಾದರೆ ಈ ರೆಸಿಪಿಯನ್ನು ಒಮ್ಮೆ ಟ್ರೈ ಮಾಡಿ ನೋಡಿ. ಇದು ತುಂಬ ಕಡಿಮೆ ಸಮಯದಲ್ಲಿ ರೆಡಿಯಾಗುತ್ತೆ. ನಮ್ಮ ಅಪ್ಪಂ ತುಂಬ ಪರ್ಫೆಕ್ಟಾಗಿ ಬಂದಿದೆ.
ಈಗ ನಾನು ದೋಸೆ ಮಾಡಲು ಒಂದು ಒಂದೂವರೆ ಸ್ಪೂನ್ನಷ್ಟು ಹಿಟ್ಟನ್ನು ತೆಗೆದುಕೊಂಡಿದ್ದೇನೆ. ಬ್ಯಾಟರನ್ನು ರೌಂಡ್ ಶೇಪಲ್ಲಿ ಸ್ಪ್ರೆಡ್ ಮಾಡಿಕೊಳ್ಬೇಕು. ಇದನ್ನು ಮುಚ್ಚದೆ ಏರ್ ಪಾಕೆಟ್ಸ್ ಬೀಳುವ ತನಕ ಕುಕ್ ಮಾಡುವ. ದೋಸೆ ಪರ್ಫೆಕ್ಟಾಗಿ ಕುಕ್ ಆಗಿದೆ. ಈಗ ನಿಮಗೆ ಇದರ ಮೇಲೆ ಎಣ್ಣೆ ಅಥವಾ ಬಟರನ್ನು ಹಾಕ್ಕೊಳ್ಬಹುದು. ನಮ್ಮ ದೋಸೆ ಹೋಟೆಲ್ ಥರ ಚೆನ್ನಾಗಿ ಕ್ರಿಸ್ಪಿಯಾಗಿದೆ. ದೋಸೆದ ಕಲರ್ ಕೂಡ ತುಂಬ ಚೆನ್ನಾಗಿ ಬಂದಿದೆ. ಈಗ ನಾನು ದೋಸೆಯನ್ನು ರೋಲ್ ಮಾಡಿ ಸರ್ವಿಂಗ್ ಪ್ಲೇಟಿಗೆ ತೆಗೆದುಕೊಳ್ತೇನೆ. ಈಗ ನಮ್ಮ ನೆಕ್ಸ್ಟ್ ಬ್ರೇಕ್ಫಾಸ್ಟ್ ಕಡೆ ಹೋಗುವ. ನಮ್ಮ ನೆಕ್ಸ್ಟ್ ಬ್ರೇಕ್ಫಾಸ್ಟ್ ಉತ್ತಪ್ಪಂ. ಇದು ಹೇಗೆ ಮಾಡುವುದಂತ ನೋಡ್ಕೊಳ್ಳುವ. ಉತ್ತಪ್ಪಂಗೆ ನಾನು ಒಂದರಿಂದ ಎರಡು ಸ್ಪೂನ್ನಷ್ಟು ಹಿಟ್ಟನ್ನು ಹಾಕಿದ್ದೇನೆ. ಇದು ಸಹ ಅಪ್ಪಂ ಥರ ಸ್ಪ್ರೆಡ್ ಮಾಡೋದು ಬೇಡ. ಇದರ ಮೇಲೆ ನೀವು ಸಣ್ಣ ಸಣ್ಣ ಚಾಪ್ ಮಾಡಿದ ಈರುಳ್ಳಿ, ಟೊಮೆಟೊ ಮತ್ತು ಮೆಣಸಿನಕಾಯಿ ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಳ್ಳಿ. ಬೇಕಿದ್ದರೆ ನಿಮಗೆ ಶುಂಠಿಯನ್ನು ಸ್ವಲ್ಪ ಹಾಕ್ಕೊಳ್ಬೋದು, ನಾನಿಲ್ಲಿ ಸ್ಕಿಪ್ ಮಾಡಿದ್ದೇನೆ. ಹಾಗೂ ಅದರ ಮೇಲೆ ಬಟರ್ ಅಥವಾ ಆಯಿಲನ್ನು ಹಾಕ್ಕೊಂಡು ಅದನ್ನು ನಾನೀಗ ಟರ್ನ್ ಮಾಡಿದ್ದೇನೆ. ಇದರ ಇನ್ನೊಂದು ಸೈಡ್ ನಾನು ಒಂದರಿಂದ ಎರಡು ನಿಮಿಷ ಕುಕ್ ಮಾಡಿ ಪುನಃ ಟರ್ನ್ ಮಾಡಿ ತೆಗೆದುಕೊಳ್ತಿದ್ದೇನೆ. ನೋಡಿ, ನಮ್ಮ ಉತ್ತಪ್ಪಂ ಸುಂದರವಾಗಿ ರೆಡಿಯಾಗಿದೆ. ನೋಡಲಿಕ್ಕೆ ತುಂಬ ಕಲರ್ಫುಲ್ ಆಗಿದೆ, ಹಾಗೆ ಟೇಸ್ಟಲ್ಲಿ ಸಹ ತುಂಬ ರುಚಿಯಾಗಿದೆ. ನಿಮಗೆ ಈ ರೆಸಿಪಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಪ್ಲೀಸ್ ಕನ್ನಡ ಫುಡ್ ಡೈರಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thanks for watching.